ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿ ಮಹಿಳೆಯರ ಆರ್ಥಿಕ ಸಬಲೀಕರಣ ಉದ್ದೇಶದಿಂದ ಪ್ರತಿ ಯಜಮಾನಿಗೆ ಎರಡು ಸಾವಿರದಂತೆ ರಾಜ್ಯ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಜನಕ್ಕೆ ಇವತ್ತು ಪ್ರತಿ ತಿಂಗಳು ಕೂಡ ಮೂವತ್ತೈದು ಕೋಟಿ ರೂಪಾಯಿ ನೂರ ಎಂಬತ್ತು ಲಕ್ಷ ಹಣವನ್ನು ಡಿ ಬಿ ಟಿ ಮೂಲಕ ಕೊಡ್ತಾ ಇದ್ದೀವಿ. ಅದೇ ರೀತಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಒಟ್ಟು ಎರಡು ಲಕ್ಷ ಹದಿನೇಳು ಸಾವಿರದ ನಾನ್ನೂರ ಇಪ್ಪತ್ತೊಂದು ಮಹಿಳೆಯರು ಫಲಾನುಭವಿಗಳಿಗೆ ಆಗಸ್ಟ್ ಇಪ್ಪತ್ತು ಇಪ್ಪತ್ತ್ಮೂರು ಐನೂರ ಎಂಬತ್ತ ಮೂರು ಪಾಯಿಂಟ್ ಎರಡು ಎರಡು ಕೋಟಿ ರೂಗಳನ್ನು ಫಲಾನುಭವಿ ಖಾತೆಗಳಿಗೆ ನೇರ ನಗದು ವರ್ಗಾವಣೆ ಮಾಡಲಾಗಿದೆ. ಗೃಹಜ್ಯೋತಿ ಯೋಜನೆಯಡಿ ಉಚಿತ ವಿದ್ಯುತ್ ಸೌಲಭ್ಯಗಳನ್ನು ಒದಗಿಸಲು ರಾಜ್ಯದ ಒಟ್ಟು ಒಂದು ಪಾಯಿಂಟ್ ಆರು ಎರಡು ಕೋಟಿ ಫಲಾನುಭವಿಗಳಿಗೆ ಹನ್ನೊಂದು ಕೋಟಿ ಎಂಟುನೂರ ಹತ್ತು ಹನ್ನೊಂದು ಪಾಯಿಂಟ್ ಎಂಟುನೂರ ಹತ್ತು ಕೋಟಿಗಳನ್ನು ವ್ಯಯ ಮಾಡಲಾಗಿದೆ. ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಈವರೆಗೆ ನಾಲ್ಕು ಕೋಟಿ ನಲವತ್ತೆರಡು ಲಕ್ಷದ ಎಂಬತ್ತೇಳು ಫಲಾನುಭವಿಗಳಿಗೆ ಆಗಸ್ಟ್ ಇಪ್ಪತ್ತು ಇಪ್ಪತ್ತ್ಮೂರರಿಂದ ಡಿಸೆಂಬರ್ ಇಪ್ಪತ್ತು ಇಪ್ಪತ್ನಾಲ್ಕರ ಒಟ್ಟು ಏಳ್ನೂರ ಹತ್ತೊಂಬತ್ತು ಕೋಟಿಗಳನ್ನು ವೆಚ್ಚ ಮಾಡಲಾಗಿದೆ. ಶಕ್ತಿ ಯೋಜನೆ ಮಹಾತ್ಮ ಗಾಂಧೀಜಿಯವರ ಆಶಯದಂತೆ ತಮ್ಮ ಸರ್ಕಾರವು ಮಹಿಳೆಯರಿಗೆ ಉಚ್ ಉಚಿತ ಬಸ್ ಪ್ರಯಾಣ ಶಕ್ತಿ ಯೋಜನೆ ಜಾರಿಗೆ ತಂದಿದ್ದು, ರಾಜ್ಯದಲ್ಲಿ ಈವರೆಗೆ ಮುನ್ನೂರ ಎಪ್ಪತ್ತೇಳು ಕೋಟಿ ಮಹಿಳೆಯರು ಪ್ರಯಾಣಿಕರು ಈ ಯೋಜನೆಯಡಿ ಸೌಲಭ್ಯವನ್ನು ಪಡೆದಿದ್ದು, ಈ ಉದ್ದೇಶಕ್ಕಾಗಿ ರು ಒಂಬತ್ತು ಸಾವಿರದ ನೂರ ಇಪ್ಪತ್ನಾಲ್ಕು ಕೋಟಿಗಳನ್ನು ಖರ್ಚು ಮಾಡಲಾಗಿದೆ. ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕರ್ನಾಟಕ ರಾಜ್ಯ ರಸ್ತೆ ನಿಗಮದ ದೊಡ್ಡಬಳ್ಳಾಪುರ ವ್ಯಾಪ್ತಿಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಜೂನ್ ಐದರಿಂದ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಹದಿನೈದರವರೆಗೆ ತೊಂಬತ್ತೈದು ಲಕ್ಷ ಮಹಿಳೆಯರು ಪ್ರಯಾಣಿಕರು ರು ಇಪ್ಪತ್ತೆಂಟು ಪಾಯಿಂಟ್ ಎಪ್ಪತ್ತೈದು ಕೋಟಿ ಹಾಗೂ ಬಿ ಎಂ ಟಿ ದೇವನಹಳ್ಳಿ ವ್ಯಾಪ್ತಿ ಇವರಿಗೆ ಒಂದು ಕೋಟಿ ಎಪ್ಪತ್ತ್ಮೂರು ಲಕ್ಷದ ತೊಂಬತ್ತೈದು ಸಾವಿರದ ಮುನ್ನೂರೈವತ್ತು ಮಹಿಳೆಯರು ಪ್ರಯಾಣಿಸಿದ್ದು ಇಪ್ಪತ್ತೊಂಬತ್ತು ಪಾಯಿಂಟ್ ಏಳು ಒಂದು ಕೋಟಿ ಖರ್ಚು ಮಾಡಲಾಗಿದೆ. ಯುವ ನಿಧಿ ಯೋಜನೆ ಅಡಿಯಲ್ಲಿ ರಾಜ್ಯದ ಎರಡು ಪಾಯಿಂಟ್ ಹದಿನಾಲ್ಕು ಲಕ್ಷ ವಿದ್ಯಾವಂತ ನಿರುದ್ಯೋಗಿ ಯುವಕ ಯುವತಿಯರಿಗೆ ಎರಡು ನೂರ ಐವತ್ತೆರಡು ಕೋಟಿ ರೂಗಳ ಪ್ರೋತ್ಸಾಹಧನವನ್ನು ಮಂಜೂರು ಮಾಡಲಾಗಿದೆ. ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಇದುವರೆಗೆ ಎರಡು ಸಾವಿರದ ಐನೂರ ಎಂಬತ್ತು ಅಭ್ಯರ್ಥಿಗಳ ನೋಂದಾವಣಿಗೊಂಡಿದ್ದು, ಕಳೆದ ಡಿಸೆಂಬರ್ ಅಂತ್ಯದವರೆಗೆ ಪದವೀಧರರಿಗೆ ಇಪ್ಪತ್ನಾಲ್ಕು, ಡಿಪ್ಲೊಮಾ ವಿದ್ಯಾರ್ಥಿ ಸೇರಿ ಒಟ್ಟು ಇನ್ನೂರ ನಲವತ್ತೆಂಟು ಎರಡು ಸಾವಿರದ ನಲವತ್ತೆಂಟು ಫಲಾನುಭವಿಗಳಿಗೆ ಈ ಯೋಜನೆಯಡಿ ಯೋಜನೆ ಪಡೆದುಕೊಂಡಿದ್ದಾರೆ. ಅನ್ನ ಸುವಿಧಾ ಯೋಜನೆ ರಾಜ್ಯದಲ್ಲಿ ತೊಂಬತ್ತು ವರ್ಷ ಮೇಲ್ಪಟ್ಟು ಎಂಬತ್ತು ವರ್ಷ ಮೇಲ್ಪಟ್ಟು ಏಳ್ನೂರ ಏಳು ಸಾವಿರದ ಏಳ್ನೂರ ನಲವತ್ತ್ಮೂರು ಏಕ ಪಡಿತರ ಪಡಿತರ ಚೀಟಿದಾರರಿಗೆ ಮನೆಗೆ ಸೀದಾ ಅವರ ಮನೆಗೆ ತಲುಪಿಸುವಂಥ ಕೆಲಸವನ್ನು ಮಾಡಿದೆ. ಕನಿಷ್ಠ ಬೆಂಬಲ ಇದೆ. ನಾನು ಕೇಂದ್ರ ಸರ್ಕಾರದಲ್ಲಿ ಮೊನ್ನೆ ಪಿಯೂಷ್ ಗೋಯಲ್ ಅವರು ಆಹಾರ ಮಂತ್ರಿಗಳಿದ್ದಾಗ ಅಲ್ಲಿ ಹೋಗಿ ಜೋಳ ಮತ್ತು ರಾಗಿಗೆ ಬೆಲೆ ಕಡಿಮೆ, ನಾವು ಅದನ್ನು ಶೇಖರಣೆ ಮಾಡೋದಕ್ಕೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಬಹಳ ಕಡಿಮೆ ಇದೆ, ರೈತರಿಗೆ ಆದಾಯ ಆಗೋದಿಲ್ಲ ಅಂತ ಹೇಳಿಬಿಟ್ಟು ನಾನು ನನ್ನ ಒತ್ತಾಯದ ಮೇರೆಗೆ ಇಡೀ ರಾಜ್ಯಕ್ಕೆ ಅನುಕೂಲ ಆಗೋ ಥರ ಭತ್ತದ ಬೆಲೆ ಎರಡು ಸಾವಿರದ ಮುನ್ನೂರು, ರಾಗಿ ಎ ಎ ಕ್ವಾಲಿಟಿ ಭತ್ತ.